ಬೆಂಗಳೂರಿನಲ್ಲಿ ಮತ್ತೆ ತಲೆ ಎತ್ತಿದೆ ಪಂಚರ್ ಮಾಫಿಯಾ. BL circle ಕಡೆ ನೀವು ಹೋಗ್ತಾ ಇದ್ರೆ ಹುಷಾರಾಗಿರ್ಬೇಕು. ಅಂಡರ್ ಪಾಸ್ನಲ್ಲಿ ಕಬ್ಬಿಣದ ಮೊಳೆಗಳನ್ನ ಸುರಿದಿದ್ದಾರೆ. ಪಂಚರ್ ಅಂಗಡಿಗೆ ಲಾಭ ಮಾಡೋದಕ್ಕೆ ಕಿಡಿಗೇಡಿಗಳು ಈ ರೀತಿಯಾದಂತ ಪ್ಲಾನ್ ಮಾಡಿದ್ದಾರೆ. ರಸ್ತೆ ತುಂಬೆಲ್ಲ ಚೂಪಾದ ಮೊಳೆಗಳನ್ನ ಚೆಲ್ಲಿದ್ದಾರೆ ಕಿಡಿಗೇಡಿಗಳು. ಕಂಟ್ರೋಲ್ ತಪ್ಪುತೋ ಅಂದ್ಕೊಳ್ಳಿ, ಸವಾರರ ಪ್ರಾಣನೇ ಹೋಗೋ ಸಾಧ್ಯತೆ ಇದೆ. ರಾತ್ರಿ ಹೊತ್ತು ರಾಬರಿ ಮಾಡೋದಕ್ಕೆ ಮೊಳೆಗಳನ್ನ ಚೆಲ್ಲಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ರಾತ್ರಿ ಹೊತ್ತು ಪ್ರಯಾಣ ಮಾಡೋರು ಪಂಚರ್ ಆದ್ರೆ ಮುಂದೆ ಹೋಗೋದಕ್ಕಾಗಲ್ಲ, ಅಲ್ಲೇ ನಿಲ್ಬೇಕು, ರಾಬರಿ ಆಗುವಂತ ಸಾಧ್ಯತೆನೂ ಇದೆ. ಸೊ ರಾಬರಿ ಮಾಡೋದಕ್ಕೆ ಅಂತಾನೂ ಈ ರೀತಿಯಾಗಿ ಮೊಳೆಗಳನ್ನ ಚೆಲ್ಲಿರ್ಬೋದು. ನಿಜಕ್ಕೂ ಅಚ್ಚರಿ ಹುಟ್ಟಿಸುತ್ತೆ. ಸವಾರರು ಬಹಳ ಜಾಗೃತರಾಗಿರ್ಬೇಕು. ಪ್ರತಿನಿಧಿ ಕಿರಣ್ ಸೂರ್ಯ ಇದಕ್ಕೆ ಸಂಬಂಧಪಟ್ಟಾಗ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ರಾಜಧಾನಿ ಬೆಂಗಳೂರಿನಲ್ಲಿ ಪಂಕ್ಚರ್ ಮಾಫಿಯಾ ಮತ್ತೆ ತಲೆ ಎತ್ತಿದೆಯಾ ಅನ್ನುವಂತ ಅನುಮಾನ ಶುರುವಾಗಿರುವಂಥದ್ದು. ಈ ಹಿಂದೆ ಕೂಡ ರಾಜಧಾನಿ ಬೆಂಗಳೂರಿನ ಸಾಕಷ್ಟು ಪ್ರಮುಖ ರಸ್ತೆಗಳಲ್ಲಿ ಅಕ್ಕಪಕ್ಕದಲ್ಲಿರುವಂತಹ ಪಂಕ್ಚರ್ ಶಾಪ್ನ ಮಾಲೀಕರು ಅಥವಾ ಕಿಡಿಗೇಡಿಗಳು ಕೆಜಿಗಟ್ಟಲೆ ಚೂಪಾದ ಕಬ್ಬಿಣದ ಮೊಳೆಗಳನ್ನ ಸುರಿದು ಇಂತಹ ಒಂದು ಕಿಡಿಗೇಡಿತನಕ್ಕೆ ಮುಂದಾಗಿದ್ರು. ಸದ್ಯ ನಾನೀಗ BL ಸರ್ಕಲ್ನ ಅಂಡರ್ ಪಾಸ್ನ ಕೆಳಭಾಗದಲ್ಲಿದ್ದೀನಿ. ಈ ಅಂಡರ್ ಪಾಸ್ ಆರಂಭದಿಂದ ಎಂಡಿನವರೆಗೂ ಕೆಜಿಗಟ್ಟಲೆ ಕಬ್ಬಿಣದ ಚೂಪಾದ ಮೊಳೆಗಳನ್ನ ಸುರಿದು ಹೋಗಿರುವಂಥದ್ದು. ಈ ನಿಟ್ಟಿನಲ್ಲಿ ವಾಹನ ಸವಾರರು ಪ್ರತಿದಿನ ಕೂಡ ಸಂಕಷ್ಟವನ್ನ ಎದುರಿಸ್ತಾ ಇರುವಂಥದ್ದು. ನಾನೇನ್ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ಈ ಒಂದು ಅಂಡರ್ ಪಾಸ್ ಏನ್ ಆರಂಭ ಆಗತ್ತೆ, ಅಂಡರ್ ಪಾಸ್ ಆರಂಭ ಆದಾಗ್ಲಿಂದ ಇದೇ ರೀತಿಯಲ್ಲಿ ನೋಡಿ, ಇದೇ ರೀತಿಯಲ್ಲಿ ಕಬ್ಬಿಣದ ಮೊಳೆಗಳನ್ನ ಸುರಿದು ಹೋಗಿರುವಂಥದ್ದು. ಅಂದ್ರೆ ಇಷ್ಟು ಚೂಪಾದ ಕಬ್ಬಿಣದ ಮೊಳೆಗಳ ಮೇಲೆ ವಾಹನಗಳು, ಅದರಲ್ಲೂ ಕೂಡ ಟೂ ವೀಲರ್ ಏನಾರು ಹತ್ತಿದ್ರೆ ಖಂಡಿತವಾಗ್ಲೂ ಕೂಡ ಪಂಚರ್ ಆಗತ್ತೆ. ಪಂಚರ್ ಆಗಿ ಅಕ್ಕಪಕ್ಕಕ್ಕೆ ಏನಾದ್ರೂ ಒಂದು ಚೂರು ಎಳೆದ್ರೆ ಹಿಂಭಾಗದಲ್ಲಿ ಬರುವಂತಹ ಲಾರಿ, ಬಸ್ಸು ಡಿಕ್ಕಿ ಹೊಡೆದು ವಾಹನ ಸವಾರ ನಿಜವಾಗ್ಲೂ ಕೂಡ ಪ್ರಾಣ ಕಳ್ಕೊಳ್ತಾನೆ ಅಂತ ಹೇಳ್ಬೋದು. ಇಂತಹ ಪ್ರಮುಖವಾದಂತಹ ರಸ್ತೆಯಲ್ಲಿ ಕೆಜಿ ಗಟ್ಟಲೆ ಕಬ್ಬಿಣದ ಮೊಳೆಗಳನ್ನ ಯಾರು ಸುರಿತಾ ಇದ್ದಾರೆ ಅಂದ್ರೆ, ಯಾರೋ ರಾತ್ರಿ ವೇಳೆಯಲ್ಲಿ ವಾಹನ ಪಂಚರ್ ಆಗಿ ಆ ವಾಹನ ಚಾಲಕ ಏನಾದ್ರು ತಳ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಆತನ್ನ ದರೋಡೆ ಮಾಡ್ಬೋದು, ಆತನನ್ನ ಡಕಾಯಿತಿ ಮಾಡ್ಬೋದು ಅನ್ನೋಂಥ ಕಾರಣಕ್ಕೆ ಯಾರೋ ರಾಬರಿ ಕೋರರು ಮಾಡ್ತಾ ಇರುವಂತಹ ಕೆಲಸವ, ಅಥವಾ ಪಂಚರ್ ಆದ್ರೆ ಈ ಕಬ್ಬಿಣದ ಮೊಳೆಗಳ ಮೇಲೆ ವಾಹನವನ್ನ ಹತ್ತಿಸಿ ಪಂಚರ್ ಆದ್ರೆ ನಮಗೆ ಲಾಭ ಆಗತ್ತೆ ಅಂತೇಳಿ ಯಾರೋ ಪಂಚರ್ ಅಂಗಡಿಯವರು ಮಾಡ್ತಿರುವಂತದ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಇಲ್ಲಿ ನೋಡಿ, ಆರಂಭದಿಂದ ಎಂಡ್ವರೆಗೂ ನಾನು ನನ್ನ ಕೈಯಲ್ಲಿ ಆದಷ್ಟು ಈ ಕಬ್ಬಿಣದ ಮೊಳೆಗಳನ್ನ ಆರಿಸ್ಲಿಕ್ಕೆ ಮುಂದಾದೆ ಬೆಳಗ್ಗೆಯಿಂದ. ಇಲ್ಲಿ ನೋಡಿ ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ, ನಾನು ಅಲ್ಲೇ ಸುಮ್ಮನೆ ಸಾಮಾನ್ಯವಾಗಿ ಸುಮ್ಮನೆ ಬರುವಂತ ಸಂದರ್ಭದಲ್ಲಿ ಆರಿಸಿದಂತಹ ಕಬ್ಬಿಣದ ಮೊಳೆಗಳು ಇವು. ಇಲ್ಲಿ ನೋಡಿ ಇಷ್ಟು ಕಬ್ಬಿಣದ ಮೊಳೆಗಳನ್ನ ಈ ಒಂದು ರಸ್ತೆಯಲ್ಲಿ ಸುರಿದೋಗಿದ್ದಾರೆ. ವಾಹನ ಸವಾರರು ಅಪ್ಪಿ ತಪ್ಪಿ ಇದ್ರ ಮೇಲೆ ಏನಾದ್ರೂ ಹತ್ತಿದ್ರೆ ಅವರ ಪರಿಸ್ಥಿತಿ ಏನು?
ದ್ವಿಚಕ್ರ ವಾಹನ ಇದ್ರ ಮೇಲೆ ಹತ್ತುತ್ತಿದ್ದಂತೆ ವಾಹನಗಳು ಸ್ಕಿಡ್ ಆಗುವಂಥದ್ದು, ಅಕ್ಕಪಕ್ಕದಲ್ಲಿ ಹಾಗೆ ನಿಂತ್ಕೊಳ್ಳುವಂಥದ್ದು, ಇವೆಲ್ಲ ಸಾಧ್ಯತೆಗಳು ಕೂಡ ಇರುವಂಥದ್ದು. ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯವರು ಇವರು ಯಾರು ಇದನ್ನ ಕಬ್ಬಿಣದ ಮೊಳೆಗಳನ್ನ ಸುರಿತಾ ಇದ್ದಾರೆ ಅಂತಂದ್ರೆ, ಇದೇನು ಒಂದು ಬಾರಿಯೋ ಎರಡು ಬಾರಿಯೋ ಆಗ್ತಿರುವಂಥ ಘಟನೆ ಅಲ್ಲ, ಪ್ರತಿ ಬಾರಿ ಪದೇ ಪದೇ ಇಂಥ ಘಟನೆಗಳು ನಡೀತಾನೆ ಇರುವಂಥದ್ದು. ಕೂಡಲೇ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಯವರು ಯಾರು ಈ ಪಂಚರ್ ಮಾಫಿಯಾಗೆ ಕಾರಣವಾದಂಥವ್ರು, ಯಾರು ಈ ಕಬ್ಬಿಣದ ಮೊಳೆಗಳನ್ನ ಸುರಿದು ಹೋಗ್ತಿದ್ದಾರೆ ಅಂತ ಪತ್ತೆ ಹಚ್ಚಿ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ನೀಡಬೇಕು ಅನ್ನುವಂಥದ್ದು TV9 ಆಗ್ರಹ ಮತ್ತೆ ವಾಹನ ಸವಾರ ಮನವಿ ಕೂಡ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಕಿರಣ್ ಸೂರ್ಯ, TV9 Bengaluru.